ಒಂದು ಬೆಳಗತ್ತ ಹಲಸಿನ ಹಣ್ಣು ಮಾರೋಕೆ ಇಟ್ಟಿದೆ ಅಲ್ಲ, ಒಂದು ಗಿರಾಕಿ ಯಾರು ಬಂತ ಇವತ್ತು? ಇವತ್ತು ಯಾರು ಮುಖ ಕಂಡಿನ ಮಾರ ನಾನು? ಊರೊಂದು ಹೆಂಗಸು ಬರ್ತಿತ್ತು.
ಹಲಸಿನ ಹಣ್ಣ?
ಒಂದ್ ನಿಮಿಷ, ಕಂಡು ಹೇಳ್ತೆ. ಹೌದು, ಹಲಸಿನ ಹಣ್ಣು. ನಿಮ್ ಕಣ್ಣು ಹೊಟ್ಟಿ ಸೀರು ಹೋಯ್ತಾ ಇದೆ. ಇದು ಹಲಸಿನ ಹಣ್ಣು ಅಲ್ದ?
ಹೌದಾ?
ಹಾ.
ಹಣ್ಣ?
ಹೌದು, ಹಣ್ಣೆ.
ಹಾ. ಇಂಬುವ ಬಕ್ಕಿಯಾ?
ಇದು ಬಕ್ಕಿ.
ಹೌದಾ?
ಹೌದೌದು.
ಲಾಯ್ಕಿತ್ತಾ?
ಭಾರಿ ಲಾಯ್ಕಿತ್ತೆ.
ಹೌದಾ?
ಸಿಹಿ ಸಕ್ರಿ.
ಹಾ. ಎಷ್ಟು ಒಂದು ಹಣ್ಣಿಗೆ?
ಒಂದು ಹಣ್ಣಿಗೆ 300 ರೂಪಾಯಿ.
ಒಂಚೂರು ಕಮ್ಮಿ ಮಾಡಿ ಅಲ್ಲ.
ಎಂತ ಕಮ್ಮಿ ಮಾಡೋದ? ಅಷ್ಟು ಎತ್ತರದಿಂದ ಕೊಯ್ಕು ಗೊತ್ತೈತಾ? ಹಾ, ಹಾ, ಹಾ. ಒಂದು 10 ರೂಪಾಯಿ ಕಮ್ಮಿ ಮಾಡುವ. ನೀವಲ್ಲ.
ಹಂಗ?
ಹಾ, 290 ರೂಪಾಯಿ ಕೊಡಿ.
ಇದು ಎಂತ, ಶುಗರ್ ಇದು?
ನಿಮ್ಗೆ ಶುಗರ್ಲೆಸ್ ಬೇಕಿದ್ದೀತಾ?
ಹೌದು.
ಅಯ್ಯೋ, ಇದು ಎರಡು ಶುಗರ್ಲೆಸ್, ಇದು ಶುಗರ್ ಇದ್ದದ್ದ, ಇದು ಶುಗರ್ಲೆಸ್. ನಿಮ್ಗೆ ಯಾವ್ದು ಬೇಕಾ?
ನನ್ ಗಂಡಂಗೆ ಶುಗರ್ ಇತ್ತೆ.
ಹಾ.
ಹಂಗಪ್ಪ ಶುಗರ್ಲೆಸ್ ಬೇಕು. ಒಂದ್ ನಿಮಿಷ.
ಹಾ.
ಶುಗರ್ಲೆಸ್ ಅಲ್ದಾ?
ಹೌದು. ಅಯ್ಯೋ, ನೀವು ಎಂತ ಹೇಳ್ತೀರಿ ಮಾರ್ರೆ? ಇದ್ರ ಹಲಸಿನ ಹಣ್ಣು ಬುಡಕ್ಕೆ ನಾನು ಕೈ ಬೇವಿನ ಸೊಪ್ಪು ಪೂರ ಗೊಬ್ಬರ ಮಾಡಿ ಹಾಕಿದೆ.
ಹೌದಾ?
ಹೌದೌದೌದು.
ಇವಳು ಕಿಚ್ಚಿಡ್ದಾಳೆ, ಎಲ್ಲ ಅದಾಳ, ರಿಸೀವ್ ಮಾಡುದಿಲ್ಲ. ಹಲೋ, ವಾರಿಜಾ. ಹಲೋ, ಈಗ ಇಲ್ಲ, ಹಲಸಿನ ಹಣ್ಣು ಶುಗರ್ಲೆಸ್ ಇತ್ತಂಬ್ರ. ಹಾ, ಬಾ. ಎರಡಿತ್ತು, ಒಂದ್ ನಾ ತಕಂತೆ, ಇನ್ನೊಂದ್ ನೀನ್ ತಕಕ. ಒಂದು ಹಣ್ಣಿಗೆ 600 ರೂಪಾಯಿ ಅಂಬ್ರ. ಹಾ, ನಮ್ಗ ಅದಕ್ಕೆ 599 ರೂಪಾಯಿ ಕೊಡ್ತಾರಂಬ್ರ. ಹಾ, ಬಾ, ಬಾ, ಬಾ. ನಿನ್ ಗಂಡಂಗೆ ಶುಗರ್ ಇತ್ತಲ್ದ? ಹಾ, ಅಕ್ಕ, ಅಕ್ಕ, ಇಡ್ತೆ. ಅವಳು ಬರ್ತಾಳೆ ಈಗ ಅಕ್ಕ.
ಹೌದಾ? ಹಾ.
ದುಡ್ಡು ಅವಳೇ ಕೊಡ್ತಾಳ.
ಕೊಡ್ತಾಳಾ? ಹಾ, ಅಡ್ಡಿಲ್ಲ.
ನಾನೀಗ ಒಂದ್ ತಕೊಂಡು ಹೋತೆ.
ಹಾ, ಒಂದ್ ತಕೊಂಡು ಹೋಗಿ.
ಅಕ್ಕ.
ಹಾ, ಇದ್ರಲ್ಲಿ ಯಾವ್ದು ಅಕ್ಕ?
ನಂಗೆ ದೊಡ್ಡದು.
ಹೌದಾ? ನಿಮ್ಗೆ ತಕೊಂಡು ಹೋಗ್ಬೇಕು ಅತ್ತ? ಆಯ್ತು, ಆಯ್ತು. ಹಾ, ಅಡ್ಡಿಲ್ಲ, ಅಡ್ಡಿಲ್ಲ. ಹಾ.
ಕೊಡ್ತಾಳ? ಹಾ, ಹಾ. ಅವಳು ಕೊಡ್ತಾಳ ದುಡ್ಡು?
ಹಾ, ಹಾ, ಹಾ.
ಅದನ್ನ ನಮ್ದು ಸೇರಿಸಿ ಬಂತದ್ರ, ಗೊತ್ತಾಯ್ತಲ್ಲ?
ಅಡ್ಡಿಲ್ಲ, ಅಡ್ಡಿಲ್ಲ, ಅಡ್ಡಿಲ್ಲ.
ಮತ್ತೆ?
ಅಯ್ಯೋ, ದೇವ್ರೇ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.